ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನವದುರ್ಗಾದೇವಿಯರ ಬಗ್ಗೆ ನಾವು ಈ ನವರಾತ್ರಿಯಲ್ಲಿ ತಿಳಿಯುತ್ತಾ ಬರ್ತಾ ಇದ್ದೇವೆ. ಮೊದಲನೆಯವಳಾದಂಥ ಶೈಲಪುತ್ರಿ, ನಂತರ ಬ್ರಹ್ಮಚಾರಿಣಿ, ಆಮೇಲೆ ಚಂದ್ರಘಂಟ, ನಾಲ್ಕನೆಯವಳು ಕೂಷ್ಮಾಂಡ, ಹಾಗೆ ಐದನೆಯ ದುರ್ಗಾ ಸ್ಕಂದಮಾತಾ ಅನ್ನುವಂಥ ಈ ಸ್ವರೂಪಗಳ ಬಗ್ಗೆ ಚಿಂತನೆಯನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಈಗ ಆ ದುರ್ಗೆಯ ಆರನೆಯ ಸ್ವರೂಪ ಕಾತ್ಯಾಯಿನಿ ಅನ್ನುವಂಥ ದೇವಿ, ಆಕೆಯ ಬಗ್ಗೆ ತಿಳಿಯುವ ಒಂದು ಪ್ರಯತ್ನವನ್ನು ನಡೆಸೋಣ. ಒಮ್ಮೆ ಜಗನ್ಮಾತೆಯಾದ ಪಾರ್ವತಿಯು ಹಿಂಬದಿಯಿಂದ ಬಂದು ಶಿವನ ಜೊತೆ ಸರಸವಾಡುವಾಗ ಅವನ ಮೂರೂ ಕಣ್ಣುಗಳನ್ನು ಮುಚ್ಚಿದಳಂತೆ. ಕ್ಷಣ ಮಾತ್ರ ಶಿವನ ಕಣ್ಣುಗಳನ್ನು ಮುಚ್ಚಿದರೂ ಸಹ ಇಡೀ ಸೃಷ್ಟಿಯೆಲ್ಲ ಅಲ್ಲೋಲಕಲ್ಲೋಲವಾಗಿ ಅಕಾಲಿಕವಾಗಿ ಪ್ರಳಯವೇ ಏರ್ಪಟ್ಟು ಬಿಡಿತು. ಇದನ್ನು ಕಂಡಂಥ ಜಗನ್ಮಾತೆ ಭಯದಿಂದ ಶಿವನನ್ನು ಕೇಳ್ತಾಳೆ, ಇದೇನ್ ಸ್ವಾಮಿ, ಅಕಾಲಿಕವಾಗಿ ಈ ಪ್ರಳಯ ಯಾಕೆ ಏರ್ಪಡ್ತು ಅಂದಾಗ ಶಿವ ನಕ್ಕು ಹೇಳ್ತಾನೆ, ನೀನು ನನ್ನ ಕಣ್ಣನ್ನು ಮುಚ್ಚಿದೆಯಲ್ಲ, ಅದರ ಫಲವೇ ಇದು. ಏಕೆಂದರೆ ಶಿವನಿಗೆ ಇರುವ ಮೂರು ಕಣ್ಣುಗಳೇ ಸೂರ್ಯ, ಚಂದ್ರ, ಅಗ್ನಿಗಳು. ಈ ಮೂರು ತೇಜಸ್ಸಿನ ಮೂಲಕವೇ ನಾವು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೇವೆ. ಈ ಮೂರು ತೇಜಸ್ಸಿ ಇರುವ ಕಾರಣದಿಂದಲೇ ಇಡೀ ಸೃಷ್ಟಿ ಆಯಾ ಕಾಲಕ್ಕೆ ಏನಾಗಬೇಕು ಅದು ನಡೆದುಕೊಂಡು ಹೋಗ್ತಾ ಇದೆ. ಯಾವಾಗ ಮೂರನ್ನೂ ಅಮ್ಮ ಮುಚ್ಚಿಬಿಟ್ಟಳೋ ಆಗ ಅಕಾಲಿಕವಾಗಿ ಪ್ರಳಯವಾಯಿತು. ಆಗ ತಾಯಿ ನೊಂದುಕೊಳ್ತಾಳೆ. ಶಿವ ಹೇಳಿದನಂತೆ, ಇಂತಹ ಸ್ಥಿತಿಗೆ ನೀನು ಕಾರಣಳಾಗಿದ್ದೀಯಾದ್ದರಿಂದ ಈ ದೋಷ ಪರಿಹಾರಕ್ಕೆ ನೀನು ಭೂಲೋಕದಲ್ಲಿ ಪ್ರಾಯಶ್ಚಿತ್ತ ಮಾಡಿಕೊಂಡು ಬರಬೇಕು. ನೋಡಿ, ಜಗನ್ಮಾತೆಗೆ ಇದೆಲ್ಲ ಅನ್ವಯವಿಲ್ಲದಿದ್ದರೂ ಸಹ ಲೋಕ ಶಿಕ್ಷಣಕ್ಕೋಸ್ಕರವಾಗಿ ಇದೊಂದು ಲೀಲೆಯನ್ನು ತೋರ್ತಾ ಇದ್ದಾರೆ ಅಂತ ನಾವು ತಿಳಿಯಬೇಕು. ದೇವಿ, ನೀನು ಈಗಲೇ ಹಿಮವತ್ ಪರ್ವತವನ್ನು ಸೇರು. ಅಲ್ಲಿ ಕಥಾ ಅನ್ನುವಂಥ ಒಬ್ಬ ಬ್ರಹ್ಮರ್ಷಿ ಅನೇಕ ಕಾಲದಿಂದ ನಿನ್ನನ್ನೇ ಮಗಳಾಗಿ ಪಡೆದು ಪಾಲನೆಯನ್ನು ಮಾಡಬೇಕು ಅನ್ನುವಂಥ ಒಂದು ಪ್ರೇಮ ಭಾವದಿಂದ, ಭಕ್ತಿಯಿಂದ ತಪಸ್ಸನ್ನು ಮಾಡ್ತಾ ಇದ್ದಾನೆ. ನೀನು ಆತನ ಆಶ್ರಮದ ಮುಂದೆ ಅಯೋನಿಜಳಾದ ಪುಟ್ಟ ಶಿಶುವಾಗಿ ಅವನನ್ನು ಸೇರು. ಅವನಲ್ಲಿ ನೀನು 8 ವರ್ಷ ಬೆಳೆಯುತ್ತಿದ್ದ ಹಾಗೆ ಆತನಿಗೆ ನೀನು ಮೋಕ್ಷವನ್ನು ಕೊಟ್ಟು ಅನುಗ್ರಹಿಸು. ಅದಾದ ಮೇಲೆ ಆ ಋಷಿ ತಾನು ತನ್ನ ತಪಸ್ಸಾಧನೆಗೆ ಉಪಯೋಗ ಮಾಡುತ್ತಿದ್ದಂಥ ಎಲ್ಲ ಪರಿಕರಗಳನ್ನು ನೀನು ತೆಗೆದುಕೊಂಡು ಕಾಶಿಯಲ್ಲಿ ಅನ್ನಪೂರ್ಣೇಶ್ವರಿ ಎನ್ನುವ ನಾಮದಿಂದ ನೆಲೆಯಾಗು. ಅಲ್ಲಿಂದ ದಕ್ಷಿಣದ ಸಮುದ್ರ ತೀರವನ್ನು ಸೇರಿ ಅಲ್ಲಿ ಬಹಳ ಬೃಹದಾಕಾರವಾದಂಥ ಆಲದ ಮರದ ಅಡಿ ಸೈಕತಲಿಂಗ ಒಂದಿರುತ್ತೆ.
ಅಲ್ಲೇ ಮಹಾಜ್ಯೋತಿಯೊಂದು ಸದಾಕಾಲ ಬೆಳಗ್ತಾ ಇರುತ್ತೆ. ಅಲ್ಲಿ ನೀನು ಹೋಗುವಷ್ಟರಲ್ಲಿ ನಿನಗಾಗಿ ಇಬ್ಬರು ದಾದಿಯರು ನಿನ್ನ ಸೇವೆಗಾಗಿ ಕಾದಿರ್ತಾರೆ. ನೀನು ಅಲ್ಲಿ ಹೋಗಿ ಕೆಲಕಾಲ ಇದ್ದು ತಪಸ್ಸನ್ನು ಆಚರಿಸು ಅಂತ ಹೇಳ್ತಾನೆ. ಆ ಕ್ಷೇತ್ರವೇ ಕಾಂಚಿ ಕ್ಷೇತ್ರ, ಏಕಾಂಬರ ಕ್ಷೇತ್ರ ಅಂತ ಹೇಳ್ತಾರೆ. ಈಗ ಜಗನ್ಮಾತೆ ಒಪ್ಪಿ ಈ ಕಥಾ ಅನ್ನುವಂಥ ಬ್ರಹ್ಮರ್ಷಿ ತಪಸ್ಸನ್ನು ಮಾಡ್ತಾ ಇದ್ದ. ಅವನ ಆಶ್ರಮದ ಮುಂಭಾಗದಲ್ಲಿ ಒಂದು ಸಣ್ಣ ಶಿಶುವಾಗಿ ಜಗನ್ಮಾತೆ ಅವತಾರ ಮಾಡಿ ಅಳಲಾರಂಭಿಸಿದಳಂತೆ. ಅದನ್ನು ನೋಡಿದಂಥ ಈ ಮಹರ್ಷಿ ಪ್ರೇಮ ಭಾವದಿಂದ ಬಂದು ನೋಡ್ತಾನೆ. ಆ ಮಗುವಿನಲ್ಲಿ ಜಗನ್ಮಾತೆಯ ದರ್ಶನವಾಗಿ ಮಹದಾನಂದವಾಯಿತು, ನನ್ನ ತಪಸ್ಸು ಈಗ ಸಿದ್ಧಿಯಾಯಿತು ಅಂತ ಹೇಳಿ ಆ ಹೆಣ್ಣು ಶಿಶುವನ್ನು ತಂದು ತಾನು ಪಾಲನೆ ಪೋಷಣೆ ಮಾಡ್ತಾ ಮಾಡ್ತಾ ಕಾಲ ಕಳೀತಾ ಇದ್ದಾನೆ. 8 ವರ್ಷವಾದ ಮೇಲೆ ಆತನಿಗೆ ಮೋಕ್ಷವನ್ನು ಕೊಟ್ಟು ಅನುಗ್ರಹ ಮಾಡ್ತಾಳೆ. ಹೀಗೆ ಕಥಾ ಎಂಬತಕ್ಕಂಥ ಮಹರ್ಷಿಯ ಮಗಳಾಗಿ ಬಂದ ಈ ಜಗನ್ಮಾತೆಯನ್ನ ಕಾತ್ಯಾಯನಿ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಕಾತ್ಯಾಯನಿ ಎಂಬ ದೇವಿ ಓಡ್ಯಾಣ ಪೀಠದ ಅಧಿಷ್ಠಾತ್ರಿ ದೇವತೆ ಅಂತ ಹೇಳಿ ಹೇಳಿದ್ದಾರೆ. ಈ ಓಡ್ಯಾಣ ಅಂದ್ರೆ ನಮ್ಮ ಶರೀರದಲ್ಲಿ ಭ್ರೂಮಧ್ಯಸ್ಥಾನ ಅಂತ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಕಾತ್ಯಾಯಿನಿ ದೇವಿಯನ್ನ ಸ್ಮರಣೆ ಮಾಡುವುದರಿಂದ ಅತಿ ಶೀಘ್ರವಾದ ಶುಭ ಫಲಗಳನ್ನು ಆಕೆ ಕೊಡ್ತಾಳೆ ಅಂತ ಕಾಳಿಕಾ ಪುರಾಣ ಹೇಳುತ್ತೆ. ಇಂತಹ ಸರ್ವಮಂಗಳೆಯಾದಂಥ ಕಾತ್ಯಾಯಿನಿಯ ಧ್ಯಾನ ಶ್ಲೋಕ: ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಚ ಶುಭದಾ ದೇವಿ ದಾನವಘಾತಿನಿ ಸ್ವರ್ಣವರ್ಣಾಂ ಆಜ್ಞಾಚಕ್ರಸ್ಥಿತಾಂ ಷಷ್ಠದುರ್ಗಾಂ ತ್ರಿನೇತ್ರಾಂ ಕಾಂಚನಾಭಾಂ ವರದಾಭಯಹಸ್ತಾಂ ಪದ್ಮಧರಾಂ ಮುಕುಟೋಜ್ವಲಾಂ ಸ್ಮೇರಮುಖೀಂ ಶಿವಪತ್ನೀಂ ಕಾತ್ಯಾಯಿನಿ ನಮೋಸ್ತುತೆ. ವಿಶ್ವಕರ್ತ್ರೀಂ ವಿಶ್ವಭರ್ತ್ರೀಂ ವಿಶ್ವಹರ್ತ್ರೀಂ ವಿಶ್ವಪ್ರೀತಾಂ ವಿಶ್ವಾತೀತಾಂ ಕಾತ್ಯಾಯನಾಸುತೆ ನಮೋಸ್ತುತೆ ಅಂತ ಹೇಳಿ ಆ ಜಗನ್ಮಾತೆಯನ್ನ ಧ್ಯಾನ ಶ್ಲೋಕದಲ್ಲಿ ಕೊಂಡಾಡ್ತಾರೆ. ಹೇ ಕಾತ್ಯಾಯನಿಯೇ, ನಿನ್ನ ಕರದಲ್ಲಿ ಚಂದ್ರಹಾಸ ಅನ್ನುವಂಥ ಖಡ್ಗವನ್ನು ಹಿಡಿದಿದ್ದೀಯಾ. ಸಿಂಹವಾಹನಳಾಗಿರುವಂಥ ನೀನು ದಾನವರನ್ನ ಸಂಪೂರ್ಣವಾಗಿ ನಾಶ ಮಾಡುವಂಥ ಬ್ರಹ್ಮಜ್ಞಾನ ಸ್ವರೂಪಿಣಿಯಾಗಿದ್ದೀಯಮ್ಮ. ಸ್ವರ್ಣವರ್ಣದಿಂದ ಶೋಭಾಯಮಾನವಾಗಿ ಪ್ರಕಾಶಿಸುತ್ತಿರುವ ನೀನು ವರದ ಅಭಯ ಹಸ್ತಗಳನ್ನು ಧಾರಣೆ ಮಾಡಿಕೊಂಡಿರುವೆ, ಪದ್ಮಗಳನ್ನು ಧರಿಸಿರುವೆ. ನಿನ್ನನ್ನು ಪೂಜಿಸುವಂಥ ಭಕ್ತರ ದುರಿತವನ್ನ ಕ್ಷಣಾರ್ಧದಲ್ಲಿ ನಿವಾರಣೆ ಮಾಡುವಂಥ ದಯಾಸ್ವರೂಪಳು. ವಿಶೇಷವಾಗಿ ಈ ಕಾತ್ಯಾಯಿನಿ ಅನುಗ್ರಹವಾಯಿತು ಅಂದರೆ ಬ್ರಹ್ಮಜ್ಞಾನವನ್ನು ಕರುಣಿಸ್ತಾಳೆ.
ಯಾವಾಗ ಮನುಷ್ಯನಿಗೆ ಬ್ರಹ್ಮಜ್ಞಾನ ಸಿದ್ಧಿಯಾಯಿತೋ ತನ್ಮೂಲಕ ಮೋಕ್ಷವೇ ಅವರ ಪ್ರಾಪ್ತಿಯಾಯಿತು ಅನ್ನುವಂಥ ಅರ್ಥವನ್ನು ಇಲ್ಲಿ ಹೇಳ್ತಾ, ಇಂತಹ ಕಾತ್ಯಾಯಿನಿ ಎಂಬತಕ್ಕಂಥ ದುರ್ಗೆಯನ್ನು ನಾವು ನಮ್ಮ ಹುಬ್ಬುಗಳ ನಡುವೆ ಆಜ್ಞಾಚಕ್ರದಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳ್ತಾರೆ. ಆತ್ಮೀಯರೇ, ಇಂತಹ ಬ್ರಹ್ಮಜ್ಞಾನ ಸ್ವರೂಪಳಾದ ದೇವಿ ಕಾತ್ಯಾಯಿನಿ ಎಂಬ ದುರ್ಗೆಗೆ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಕಾಲರಾತ್ರಿ ಎಂಬ 7ನೆಯ ದುರ್ಗೆಯ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.